Tuljapur ಅಂಬಾ ಭವಾನಿಯ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಕಲ್ಲು ಇದೆ. ಆ ಕಲ್ಲಿನ ಮೇಲೆ ಕೈ ಇಟ್ಟು ಏನಾದರೂ ಬೇಡಿಕೊಂಡರೆ ಅದು ಮುಂದೆ ಆಗೋದಿದ್ರೆ ಮಾತ್ರ ಆ ಕಲ್ಲು ತಿರುಗುತ್ತದೆ ಅಂತ ಹೇಳ್ತಾರೆ.
ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ನೀವು ದಾರಿ ಮಾಡಿಕೊಡ್ಬೇಕು.
ದಾರಿ ಐತಲ್ಲ, ಈ ಕಡೆ ಹೋಗ್ಬೋದು, ಈ ಕಡೆ
ಈ ದಾರಿಲೇ ಹೋಗಿ ಆ ದಾರಿಗೆ ಕೂಡ ಆ ದಾರಿಗೆ ಹೋಗ್ಬಿಡುದು.
ಅಷ್ಟೇ. ಟ್ರೈನ್ ನೋಡ್ಕೊತ ಹೋಗೋದು ಈಗ.
ಇಲ್ಲ, ಫ್ಲೈಟ್ ಇದ್ರೆ ಹೇಳು, ಫ್ಲೈಟ್.
ಫ್ಲೈಟ್ ಇತ್ತು, ಪಂಚರ್ ಆಗ್ಯದ. ಶರಣ್ರಿ ಗುರು ಎಲ್ಲ ದೊಡ್ಡ ಮಂದಿಗೆ. ಎಲ್ರು ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ಬ್ಲಾಗ್ ವಿಡಿಯೋದಲ್ಲಿ ನಾವು ಎಲ್ಲಿ ಹೋಗ್ತಾ ಇದೇವಪ್ಪ ಅಂತಂದ್ರ Tuljapur ಅಂಬಾ ಭವಾನಿಯ ದೇವಸ್ಥಾನಕ್ಕೆ ಇವತ್ ನಾವು ಹೋಗ್ತಾ ಇದ್ದೇವೆ. ನಮ್ ಸಿಸ್ಟರ್ ನಾವು ಇಬ್ರೇ ಹೋಗ್ತಾ ಇಲ್ಲ, ಬಿಜಾಪುರಲ್ಲೇ ಇನ್ನು ನಮ್ಮ ಸಣ್ಣವರು ಮತ್ತೆ ಬ್ರದರ್ಸ್ ಸಿಸ್ಟರ್ಸ್ ಇನ್ನು ಅದಾರ. ಅಲ್ಲಿ ಹೋದ್ಮೇಲೆ ಎಲ್ರು ಸೇರಿ ನಾವು Tuljapur ಅಂಬಾ ಭವಾನಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಬನ್ರಿ, ನಿಮ್ಗೂ ತೋರಿಸ್ತೀನಂತ. Let's go. ಹಂಗೆ ಬಿಜಾಪುರಕ್ಕೆ ಬಂದೇವ್ರಿ. ಬಿಜಾಪುರಕ್ ಬಂದ್ ನೋಡೋಟ್ನಾಗ ಅವರು ಇಲ್ಲೇ ಬಂದ್ ಕೂತಿದ್ರಿ. ಇವ್ರೇ ನೋಡ್ರಿ ನಾನ್ ಹೇಳಿದ್ದು. ಈಗ ನಾವು ಎಲ್ರು ಕೂಡಿ ಈಗ ನಾವು ಹೋಗ್ತಾ ಇದ್ದೇವೆ ತುಳಜಾಪುರ್ಗೆ. ಗುರು, ಈಗ ನಾವು ಬಸ್ ಅಲ್ಲಿ ಕುಂತು ಈಗ ತುಳಜಾಪುರಕ್ಕೆ ಹೊಂಟೇವಿ. ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡ್ತಾ ಇರಿ, ಎಲ್ಲಾನು ತೋರಿಸ್ತೀನಂತ. ಫೈನಲ್ ಆಗಿ ನಾವು ಈಗ ತುಳಜಾಪುರಕ್ ಬಂದೇವಿ. ಎಲ್ಲಾರು ಬಸ್ ಅಲ್ಲಿ ಸುಸ್ತಾಗಿದ್ರು. ಮತ್ತೆ ಹಂಗೆ ರೂಮಿಗೆ ಹೋಗಿ ಊಟ ಮಾಡ್ಬೇಕಂತ ರೂಮಿಗೆ ಬಂದೇವ್ ನೋಡ್ರಿ. ಮನೆಯಿಂದಾನೇ ಎಲ್ಲಾ ಅಡ್ಗಿ ಮಾಡ್ಕೊಂಡ್ ಬಂದಿದ್ರು. ಎಲ್ಲಾರು ಸೇರಿ ಚಪಾತಿ, ಒಣಗಿ, ಅನ್ನ, ಸಾರ ಎಲ್ಲಾ ತರ ಅಡ್ಗಿ ಮಾಡ್ಕೊಂಡ್ ಬಂದಿದ್ರು. ಎಲ್ಲಾರು ಸೇರಿ ಊಟ ಮಾಡಕತ್ತೇವ್ರಿ. ಊಟ ಆದ್ಮೇಲೆ ಎಲ್ಲಾರು ಸೇರಿ ಅಂಬಾ ಭವಾನಿ ದೇವಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವ್ರಿ. ಅಭಿಷೇಕ್ ಮಾಡ್ಸೋದ್ ನಾಳೆ ಐತ್ರಿ. ಈಗ ಬರೇ ದೇವಸ್ಥಾನಕ್ಕೆ ಹೋಗಿ ಆಯಿ ಆಶೀರ್ವಾದ ತಗೊಂಬರಕ ಹೊಂಟೇವ್ರಿ. ದೇವಸ್ಥಾನ ಒಳಗಡೆ ಹೊಂಟೇವ್ರಿ. ದೇವಸ್ಥಾನಕ್ ಹೋಗಕ್ಕಿಂತ ಮುಂಚೆ ಚೆಕಪ್ ಇರ್ತದ್ರಿ. ಚೆಕಪ್ ಮಾಡಿ ಒಳಗಡೆ ಬಿಟ್ರಿ. ಈಗ ನಾವು ದೇವಸ್ಥಾನದ ಒಳಗಡೆ ಬಂದೇವ್ರಿ. ಈಗ ನಾವು ಹೋಗುಮ್ ನಡ್ರಿ ಆಯಿ ದರ್ಶನ ತಗೊಳಕ. ಒಳಗ್ ಬಂದೇವ್ರಿ. ಇಲ್ಲಿ ನೋಡ್ರಿ ಎಷ್ಟು ಜನ ಭಕ್ತರು ದೇವಿಯ ದರ್ಶನಕ್ಕೆ ಎಷ್ಟು ಜನ ನಿಂತಾರಂತ. ಇದೇ ತರ ನಾವು 2 ತಾಸ್ ತನ ಇದೇ ತರ ಪಾಳೆ ಹಚ್ಕೊಂಡು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ನಿತ್ತಿ ದೇವಿಯ ದರ್ಶನ ತಗೊಳಕ ಹೊಂಟೇವ್ರಿ. ಜೈ ಜೈ ಜೈ. ಫೈನಲ್ ಆಗಿ ದೇವಿಯ ದರ್ಶನ ತಗೊಂಡೇವ್ರಿ. ಇಲ್ಲಿ ಮೊಬೈಲ್ ಅಲೌಡ್ ಇಲ್ಲ, ಅದಕ್ಕಾಗಿ ನಿಮಗೆ ತೋರ್ಸಕ್ಕಾಗಲ್ಲ. ಇಲ್ಲಿ LED screen ಅಲ್ಲಿ ನೋಡಬಹುದು.
ದೇವಿಯ ದರ್ಶನ ತಗೊಂಡ ನಂತರ ಎಲ್ಲರೂ ರೂಮಿಗೆ ಹೋಗಿ ಮಲ್ಕೊಂಡೆ ಬೆಳಗ್ಗೆ 5 ಗಂಟೆಗೆ ಎದ್ದು ಪೂಜೆಗೆ ಮತ್ತು ಅಭಿಷೇಕಕ್ಕೆ ಏನೇನ್ ಸಾಮಾನ್ ಬೇಕಾಗ್ತದೆ ಎಲ್ಲ ಸಿದ್ಧತೆ ಮಾಡ್ಕೊಂಡು ಈಗ ನಾವು ಹೋಗ್ತಾ ಇದ್ದೇವೆ ಅಭಿಷೇಕ ಮಾಡಿಸ್ಲಾಕ್ರಿ. ಎಲ್ಲರೂ ಪಾಳೆ ಹಚ್ಕೊಂತ ಹೊಂಟೇವ್ರಿ. ಹಂಗೆ ಬೆಳಗ್ಗೆ 6 ಗಂಟೆಗೆ ಪಾಳೆ ಹಚ್ಚಿದವರು ಈಗ 9 ಗಂಟೆ ಆಗೈತ್ರಿ. 9 ಗಂಟೆವರೆಗೂ ಇನ್ನೂ ಪಾಳೆ ಬಂದಿಲ್ಲ ನೋಡ್ರಿ. ಎಷ್ಟು ಜನ ನಿಂತಾರಂತ ಹಿಂದ ಮುಂದ ಎಲ್ಲಿ ನೋಡಿದಲ್ಲಿ ಸುತ್ತಮುತ್ತ ಜನನೇ ಜನ. ಎಲ್ಲಾ ಭಕ್ತರು ಈ ದೇವಸ್ಥಾನಕ್ಕೆ ಎಷ್ಟು ಜನ ಬರ್ತಾರಂತ ನೋಡ್ರಿ. ದೇವಿಯ ದರ್ಶನ ತಗೊಂಡು ಹೊರಗಡೆ ಬಂದೇವ್ರಿ. ಒಳಗಡೆ ನಿಮ್ಗೂ ತೋರ್ಸ್ಬೇಕಂತ ವಿಡಿಯೋ ಮಾಡ್ತಾ ಇದ್ದೆ, ಅವಾಗ ಪೊಲೀಸರು ನೋಡಿ ಮತ್ತೆ ಡಿಲೀಟ್ ಮಾಡಿಸಿದ್ರು. ಅದಕ್ಕಾಗಿ ಈಗ ಇಲ್ಲೇ ನೋಡ್ರಿ, ಸ್ಕ್ರೀನ್ ಅಲ್ಲಿ ನೋಡಿ ಆಶೀರ್ವಾದ ತಗೋರಿ. ಈಗ ಆರತಿ ಬೆಳಗುವ ಸಮಯ ಬನ್ರಿ. ಈಗ ಆರತಿ ಯಾವ ತರ ಬೆಳಗುತ್ತಾರಂತ ತೋರಿಸ್ತೀನಿ. ಫೈನಲ್ ಆಗಿ ನಾವು ದೇವಿಯ ದರ್ಶನವನ್ನ ತಗೊಂಡೇವಿ. ನೋಡಿದ್ರಲ್ಲ ನೀವು ಎಷ್ಟೊಂದು ಜನಸಂಖ್ಯೆ ನೋಡ್ರಿ ಇಲ್ಲಿ ಎಷ್ಟು ಜನ ಈ ಭಕ್ತರು ಈ ದೇವರಿಗೆ ಹರಿದು ಬರ್ತಾರಂತ. ನಾವು ನಿಮಗೆ ದೇವರು ತೋರಿಸ್ಬೇಕಂತ ನಾವು ಒಳಗಡೆ ಹೋಗಿದ್ದೆ, ಬಟ್ ಅಲ್ಲಿ ಮೊಬೈಲ್ ಅಲೌಡ್ ಇರಲಿಲ್ಲ, ಅದಕ್ಕಾಗಿ ನಿಮಗೆ ತೋರ್ಸೋಕ್ಕಾಗಿಲ್ಲ. LED ಸ್ಕ್ರೀನಲ್ಲಿ ನೋಡಿದ್ರಲ್ಲ, ಅಲ್ಲೇ ದೇವರ ಆಶೀರ್ವಾದ ತಗೊಳ್ಳಿ. ನೋಡ್ಬೋದು ನೀವು ಇಲ್ಲಿ ಇವತ್ತು ಸಂಡೇ ಎಷ್ಟು ಜನ ಸೇರಿದ್ದಾರೆ. ಶುಕ್ರವಾರ, ಮಂಗಳವಾರ ಮತ್ತು ದಸರಾ ಟೈಮಲ್ಲಂತೂ ಕೇಳೋಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಅಷ್ಟು ಜನಸಂಖ್ಯೆ ಇಲ್ಲಿ ಹರಿದು ಬರ್ತಾರೆ. ಅಂಬಾಭವಾನಿ ದೇವಿಯ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಕಲ್ಲು ಇದೆ. ಆ ಕಲ್ಲಿನ ವಿಶೇಷತೆ ಏನೆಂದರೆ, ಆ ಕಲ್ಲಿನ ಮೇಲೆ ಕೈ ಇಟ್ಟು ನೀವು ಮನದೊಳಗೆ ಏನಾದರೂ ಬೇಡಿಕೊಂಡರೆ ಅದು ಮುಂದೆ ಆಗೋದಿದ್ರೆ ಮಾತ್ರ ಆ ಕಲ್ಲು ತಿರುಗುತ್ತಂತೆ. ದೇವಿಯ ದರ್ಶನ ತಗೊಂಡು ಅಭಿಷೇಕ ಮಾಡಿಸಿ ಈಗ ನಾವು ರೂಮ್ಗೆ ಹೋಗ್ತಾ ಇದ್ದೇವ್ರಿ. ಹೋಗುಟ್ನಾಗ ಎಲ್ಲ ಅಡ್ಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಶಿಸ್ತ್ನಾಗೆ ಜಡ್ಯಾಕತ್ತೇವ್ರಿ. ಬನ್ರಿ ಊಟ ಮಾಡುಮಂತ. ಫೈನಲ್ ಆಗಿ ನಾವು ಎಲ್ಲ ದೇವಿ ದರ್ಶನ ತಗೊಂಡು ಊಟ ಅಂತ ಶಿಸ್ತಾಗಿ ಮಾಡ್ದೇವಿ. ಈಗ ನಾವು ಜಾತ್ರೆ ಎಲ್ಲ ತಿರ್ಗಾಡಕ್ ಹೊಂಟೇವಿ. ನಾವು ಎಲ್ಲಿಗೆ ಹೊಂಟೇವಿ ನಾವು ಈಗ?
ಈಗ ಮಾರ್ಕೆಟ್ಗೆ ಹೊಂಟೇವಿ.
ಮಾರ್ಕೆಟ್ಕ ಏನೇನ್ ತಗೋಬೇಕಂತ ಮಾಡಿರಿ? ಪ್ರಸಾದ ಗೀಸ
ಪ್ರಸಾದ ತಗೊಳೋದು ಏನಾರ ಸ್ವಲ್ಪ ಸಾಮಾನು ನೋಡೋದಪ್ಪ.
ದೇವ್ರ ಪ್ರಸಾದ ಒಟ್ಟು ತಗೊಂಡು ಮುಂದೆ ಎಲ್ಲಿಗೆ ಹೋಗೋದು?
ಮುಂದ ಬಸ್ ಸ್ಟ್ಯಾಂಡಿಗೆ ಹೋಗೋದು, ಆಮೇಲೆ ನಮ್ಮೂರಿಗೆ ಹೋಗೋದು.
ಗುರು, ನಾವು ಫೈನಲ್ ಆಗಿ Tuljapur ಅಂಬಾ ಭವಾನಿಯ ದರ್ಶನ ತಗೊಂಡು ಈಗ ನಾವು ಎಲ್ಲಾ ಜಾತ್ರೆ ಗೀತ್ರೆ ಮಾಡಿ ಈಗ ನಮ್ಮ ಪಯಣ ಎಲ್ಲಿಗೆಪ್ಪ ಅಂತಂದ್ರ ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದೇವೆ. ಈಗ ಇದೇ ರೂಮ್ ಅಲ್ಲಿ ನಾವು ರಾತ್ರಿ ಎಲ್ಲ ಇದೇ ರೂಮ್ ಅಲ್ಲಿ ಇದ್ದೇವೆ. ಈಗ ನಮ್ಮ ಹೋಗ್ತಾ ಇದ್ದೇವೆ. ನಾನು ಫಸ್ಟ್ ಟೈಮ್ Tuljapur ಕ್ಕೆ ಬಂದಿದ್ದು. ಇಲ್ಲಿ ದರ್ಶನ ನೋಡಿದ್ರಂತೂ ಬಹಳ ಅಂದ್ರೆ ಬಹಳ ಅದ್ಭುತವಾಗಿ, ಬಹಳ ಅಂದ್ರೆ ಎಲ್ಲಾ ತರ ಶಿಸ್ತುಬದ್ಧವಾಗಿ ಎಲ್ಲರಿಗೆ ದರ್ಶನ ಮಾಡಿಸ್ತಿದ್ರು. ಈಗ ಯಾಕಡೆ ಹೋಗೋದು? ಮಾತಾಡ, ಕ್ಯಾಮೆರಾ ಚಾಲು ಮಾಡಿನಂತ ಏನು ಹೇಳಲ್ಲ ಅಣ್ಣ.
ಹೋಗ್ಲಿಕ್ಕೆ ಮನಸ್ಸುಂಟು, ಆದ್ರೆ ನೀವು ದಾರಿ ಮಾಡ್ಕೊಡ್ಬೇಕು.
ದಾರಿ ಐತಲ್ಲ, ಈ ಕಡೆ ಹೋಗ್ಬೋದು, ಈ ಕಡೆ
ಈ ದಾರಿಲೇ ಹೋಗಿ ಆ ದಾರಿ ಕೂಡ ಆ ದಾರಿಗೆ ಹೋಗ್ಬಿಡುದು
ಅಷ್ಟೇ. ಟ್ರೈನಿಗೆ ಹೋಗೋದೇನು ಬಸ್ಸಿಗೆ ಹೋಗೋದು ಲಕ್ಷ್ಮಿ?
Train, always train.
ಟ್ರೈನಾ? ಈ ಟ್ರೈನಿಗೆ ತನ ನೋಡ್ಕೊತ ಹೋಗೋದು ಈಗ.
ಇಲ್ಲ, ಫ್ಲೈಟ್ ಇದ್ರೆ ಹೇಳು, ಫ್ಲೈಟ್.
ಫ್ಲೈಟ್ ಇತ್ತು, ಪಂಚರ್ ಆಗ್ಯದ.
ಅಲ್ಲಿ ಚಾ ಕುಡಿದ್ರಲ್ಲ?
ಹಾ.
ನೋಡಿ ಗೈಸ್, ಚಾ ಮಾತ್ರ ಸೂಪರ್ ಆಗಿರುತ್ತೆ ಅಂತ ಹೇಳ್ಬೇಕು ನೀ ಅವ್ರಿಗೆ ಹಂಗೆಲ್ಲ.
ನನ್ ಬದ್ಲಿ ನೀನೇ ಹೇಳ್ತೀಯ ನೋಡಂದ ನಡೀತು. ಲಕ್ಷ್ಮಿ, ನಿನ್ನೆ ಚಾ ಇಲ್ಲೇ ಕುಡ್ದೆ, ಎಷ್ಟು ಭಾರಿ ಮಾಡಿದ್ರಲ್ಲ.
ಮಸ್ತ್ ಮಾಡಿದ್ರು. ಕಾಂಗ್ರೆಸ್ ಬಿಜೆಪಿದವ್ರು ಎಲ್ಲಾರು ಇದಕ್ಕೆ ಸಪೋರ್ಟ್ ಮಾಡ್ತಾರ.
ನೀ ಯಾವಾಗ ಸಪೋರ್ಟ್ ಮಾಡ್ತಿ, ಕಾಂಗ್ರೆಸ್ ಏನ್ ಬಿಜೆಪಿ?
ಅವೆಲ್ಲ ಹೇಳಂಗಿಲ್ಲ.
ಲಕ್ಷ್ಮಿ, ಎಲ್ಲಿಗೆ ಹೊಂಟೇವಿ ಈಗ ನಾವು?
ನಾವು ಹೋಗ್ತಾ ಇದ್ದೀವಿ Solapur station.
Solapur station. First time ಬಂದಿದ್ದಿ, ಎಲ್ಲ ದೇವಸ್ಥಾನ ನೋಡಿದಿ.
Solapur station ಇಂದ ವಿಜಯಪುರ ಸ್ಟೇಷನ್.
ದೇವಸ್ಥಾನ ಹೆಂಗ ಅನಿಸ್ತು, ಯಾವ ತರ ಅನಿಸ್ತು?
ದೇವಸ್ಥಾನ ಅಂತೂ ನಮ್ಮ ಅಂಬಾ ಭವಾನಿ ಅವರು, ತುಳಜಾ ಭವಾನಿದವರು ಮಸ್ತ್ ಎಲ್ಲ ದರ್ಶನ ಆಯ್ತು. ಎಲ್ಲ ಆಶೀರ್ವಾದ.
ಎಲ್ಲ ಆಶೀರ್ವಾದ ಮಾಡಿದ್ರು. ಏನೇನ್ ಬೇಡ್ಕೊಂಡಿ?
ಏನು ಬೇಡ್ಕೊಂಡಿಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ನಂಗೆ ಏನ್ ಬೇಕು ಅಂತ.
ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ.
ಎಲ್ಲ ಒಳ್ಳೇದಾಗ್ಲಿ ಅಷ್ಟೇ. ಅವ್ರ ಮರ್ಜಿಯಿಂದ ನಡಿಲಿ, ಏನ್ ನಡಿಬೇಕಂದ್ರೆ ಕೆಟ್ಟದಿರ್ಲಿ ಸರಿಯಾಗಿರ್ಲಿ ಅವ್ರದೇ ಮರ್ಜಿಯಲ್ಲಿ ಹೋಗ್ಬೇಕು.
ಹಾ, ಫಸ್ಟ್ ಟೈಮ್ ಬಂದೆ ಏನ ಇದೇ ಸೆಕೆಂಡ್?
ಇಲ್ಲ ಇಲ್ಲ, ಮೂರನೇ ಸತೆ.
ಮೂರನೇ ಸುತ್ತು. ಬನ್ರಿ, ಪ್ರಸಾದ ಏನ್ರ ತಗೊಂಡ್ ಹೋಗುಮಂತ. ಫೈನಲ್ ಆಗಿ ಎಲ್ರು ಒಂದ್ಸಲ ದರ್ಶನ ತಗೊಂಡ್ಬಿಡ್ರಿ, ಎಲ್ರು ಒಂದ್ಸಲ ದರ್ಶನ ತಗೊಂಡ್ಬಿಡ್ರಿ. ಲಕ್ಷ್ಮಿ, ಸಾಮಾಡ್ ಪಟಕನಿ ಲಾಸ್ಟ್ ಹೋಗುವಾಗ ಸಾಮಾಡ್ ಹೋಗ್ಬೇಕು. ಈಗ ನಾವು Tuljapur amba bhavani ದೇವಸ್ಥಾನದಿಂದ ಈಗ ನಾವು ಬಸ್ ಸ್ಟ್ಯಾಂಡ್ ಬಂದೇವ್ರಿ. ಈಗ ಬಸ್ ಬರೋಣ, ನಾವು ಈಗ ಸೋಲಾಪುರಕ್ಕೆ ಹೋಗ್ತೇವೆ. ಸೋಲಾಪುರಿಂದ ಟ್ರೈನ್ ಹೋಗ್ಬೇಕಂತ ಪ್ಲಾನ್ ಮಾಡೇವಿ. ಗುರು, ಫೈನಲ್ ಆಗಿ ನಾವು ಈಗ Tuljapur ದಿಂದ ಸೋಲಾಪುರಕ್ಕೆ ಹೋಗ್ತಾ ಇದ್ದೇವೆ. ಈಗ ನಾವು ಬಸ್ ಅಲ್ಲಿ ಕೂತಿದ್ದೇವೆ. ಈಗ ನಮ್ಮ ಲಕ್ಷ್ಮಿ ನಿನ್ನೆಯಿಂದ ಯಾವ ತರ ಜರ್ನಿ ಇತ್ತು, ಯಾವ ತರ ಖುಷಿ ಆಗೈತೆ ಅಂತ ತೋರಿಸಿ ಕೇಳೋಣ ಬರ್ರಿ ಲಕ್ಷ್ಮಿಗೆ. ಲಕ್ಷ್ಮಿ, ನಿನ್ನೆಯಿಂದ ಇಲ್ಲಿಗೆ ಬಂದೆ, ಇಲ್ಲಿ ಬಂದೆ ಹಿಡ್ದು ಏನೇನ್ ಎಂಜಾಯ್ ಮಾಡಿ ಹೆಂಗ್ ಅನಸ್ತ?
ಪ್ರಶ್ನೆನೆ ಬರಬಾರ್ದು, ಯಾಕಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೇವಿ. ಏನ್ ಎಂಜಾಯ್ ಮಾಡಿಲ್ಲ ಅದನ್ನ ಕೇಳ್ರಿ ಮೊದಲ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡೇವಿ. Really really it will be like ಯಾವ ತರ ಇತ್ತಂದ್ರೆ ಎರಡ್ ದಿನ ಇದು ವರ್ತ್ ಆಗಿ ಇತ್ತು. ಅಂದ್ರೆ ಒಂಥರ ನಮ್ಗ ಟೈಮ್ ಸ್ಪೆಂಡ್ ಮಾಡೋಲಕ್ಕೆ 2 ದಿನ ಚಲೋ ಸಿಕ್ತು ಫ್ಯಾಮಿಲಿ ಜೊತೆ. ಮತ್ತೆ ಒಂದ್ ದೇವಸ್ಥಾನ ಬಂದಿದ್ದೇವಿ, ಅದಕ್ಕೆ ಒಂದು ಶಾಂತತೆ ಮತ್ತೆ ಎಲ್ಲಾ ತರ ಖುಷಿಯಾಗಿ ನಡೀತು. ಯಾವ್ದು ಏನು ತೊಂದ್ರೆ ಬಂದಿಲ್ಲ, ಏನು ಮೂಡ್ ಸ್ವಿಂಗ್ಸ್ ಆಗಿಲ್ಲ, ಎಲ್ಲಾನೇ ಚಲೋ ನಡೀತು.
ಈಗ ನಾವು ಫೈನಲ್ ಆಗಿ ಸೋಲಾಪುರಕ್ಕೆ ಬಂದಾಯ್ತು. ಈಗ ನಮ್ಮ ಮುಂದಿನ ಪ್ರಯಾಣ ಬಿಜಾಪುರ್ಕ. ನಾವು ಈಗ ಟ್ರೈನ್ ಅಲ್ಲಿ ಪ್ರಯಾಣವನ್ನ ಮಾಡ್ತಾ ಇದೀವಿ. ನಡ್ರಿ, ಈಗ ರೈಲ್ವೆ ಸ್ಟೇಷನ್ ಹೋಗೋಣಂತ. ಗುರು, ಈಗ ನಾವು ಬಿಜಾಪುರಕ್ಕ ಟ್ರೈನ್ ಅಲ್ಲಿ ಹೋಗ್ತಾ ಇದ್ದೇವೆ. ಗುರು, ಫೈನಲ್ ಆಗಿ ನಾವು ವಿಜಯಪುರ್ಕ ಬಂದೇ ಬಿಟ್ವಿ. ಈ ವಿಡಿಯೋ ಹೆಂಗ್ ಅನಸ್ತಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ತರ ಹೆಚ್ಚಿನ ರೀತಿಯಲ್ಲಿ ಇರ್ಲಿ. ಇನ್ನು ಹೊಸ ಹೊಸ ಪ್ಲೇಸ್ ಗಳಿಗೆ ಹೋಗಿ ವಿಡಿಯೋ ತೋರಿಸ್ತೀನಿ ಅಂತ. ಅತಿ ಶೀಘ್ರದಲ್ಲೇ ಮುಂದಿನ ವಿಡಿಯೋದಲ್ಲಿ ಸಿಗುಮಂತ್ರೆ. ನಮಸ್ಕಾರ.